ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು, ಹಿರಿಯ IAS ಅಧಿಕಾರಿ ಮಹಾಂತೇಶ್ ಬೀಳಗಿಯವರು ನಿನ್ನೆ ಅಪಘಾತದಲ್ಲಿ ಮೃತಪಟ್ಟಿರುವಂತಹ ವಿಚಾರ ನಮ್ಮೆಲ್ಲರಿಗೂ ನಿಜಕ್ಕೂ ದೊಡ್ಡ ಆಘಾತದ ಸುದ್ದಿ. ಇವತ್ತು ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗ್ತಾ ಇದೆ. ಅಪಘಾತದಲ್ಲಿ ಮಹಾಂತೇಶ್ ಬೀಳಗಿ ಸೇರಿದ ಹಾಗೆ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿದ್ದಾರೆ ಎನ್ನುವಂತಹ ವಿಚಾರ. ಮಹಾಂತೇಶ್ ಅವರ ಸೋದರರಾದಂತಹ ಶಂಕರ್ ಬೀಳಗಿ ಹಾಗೆ ಈರಣ್ಣ ಶಿರಸಂಗಿಯವರು ಕೂಡ ಮೃತಪಟ್ಟಿದ್ದಾರೆ. ಸಂಬಂಧಿಕರ ವಿವಾಹ ಕಾರ್ಯಕ್ರಮಕ್ಕೆ ಅಂತ ಹೇಳಿ ವಿಜಯಪುರದಿಂದ ಕಲಬುರಗಿಗೆ ತೆರಳ್ತಾ ಇದ್ದಂಥ ವೇಳೆ ಜೇವರ್ಗಿ ಬೈಪಾಸ್ ಬಳಿ, ಗೌನಹಳ್ಳಿ ಕ್ರಾಸ್ ಬಳಿ ಈ ಒಂದು ಆಕ್ಸಿಡೆಂಟ್ ಸಂಭವಿಸಿದೆ. ಈ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದ್ದ ಹಿರಿಯ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಊರಲ್ಲಿ ಇವತ್ತು ನಿಜಕ್ಕೂ ನೀರವ ಮೌನ ಆವರಿಸಿದೆ. ಇಡೀ ಕುಟುಂಬದಲ್ಲಿ ದುಃಖ ಮಡುಗಟ್ಟಿದೆ. ಆದರೆ ನಾವು ಈ ಸಂದರ್ಭದಲ್ಲಿ ಮಹಾಂತೇಶ್ ಬೀಳಗಿ ಅವರು ನಡೆದು ಬಂದ ಹಾದಿಯ ಒಂದಷ್ಟು ಹೆಜ್ಜೆಗಳನ್ನ, ಸಾಧನೆಯನ್ನ ನೆನಪು ಮಾಡಿಕೊಳ್ಳಲೇಬೇಕು. ಹಾಗಾಗಿ ಅವರ ಕುರಿತಾದ ಒಂದು ಪುಟ್ಟ ಸ್ಟೋರಿಯನ್ನ ಇವತ್ತು ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ನೋಡಿ, ಮಹಾಂತೇಶ್ ಬೀಳಗಿಯವರು ಬಹಳ ಬಡತನದ ಪರಿಸ್ಥಿತಿಯಿಂದ ಬೆಳೆದು ಬಂದಂಥವರು ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದೆ. ತುಂಬಾನೇ ಬಡತನ ಅವರು ಅನುಭವಿಸಿದ್ದಂಥದ್ದು. ಬಹುಶಃ ಇವತ್ತು ಅವರು ಇಷ್ಟು ದೊಡ್ಡ ಮಟ್ಟದ ಅಧಿಕಾರಿಯಾಗಿ ಸೇವೆ ಸಲ್ಲಿಕೆ ಮಾಡೋದಕ್ಕೆ ಅವರ ಬಡತನವೇ ಕಾರಣ, ಜೊತೆಗೆ ಅವರ ಬಡತನದಲ್ಲಿ ಅನುಭವಿಸಿದಂತಹ ಕಷ್ಟಗಳೇ ಕಾರಣ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಬಡತನ ಕುಟುಂಬದಲ್ಲಿ ಹುಟ್ಟಿ ತಾಯಿಯ ಪರಿಶ್ರಮದಿಂದ ಸಾಧನೆ ಮಾಡಿರುವಂಥ ವ್ಯಕ್ತಿ ಇವರು. ಇವರನ್ನ ಸಾಕುವಂಥ ಸಲುವಾಗಿ ಅವರ ತಾಯಿ ರೊಟ್ಟಿ ಮನ್ನ ಮಾರಾಟ ಮಾಡ್ತಾ ಇದ್ರಂತೆ. ರೊಟ್ಟಿ ಮಾರಾಟ ಮಾಡಿ ಅವರನ್ನ ಓದಿಸ್ತಾ ಇದ್ರಂತೆ. ತನ್ನ ಮಗನಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟಿದ್ರು. ಇನ್ನು ಮಹಾಂತೇಶ್ ಅವರಿಗೂ ಕೂಡ ತಾಯಿ ಅಂದ್ರೆ ವಿಶೇಷವಾದಂತಹ ಪ್ರೀತಿ. ತನ್ನ ತಾಯಿ ಅನುಭವಿಸಿದ ಕಷ್ಟ ಯಾರಿಗೂ ಬರಬಾರದು ಅಂತ ಹೇಳಿ ಮಹಾಂತೇಶ್ ಅವರು ಅಧಿಕಾರಿಯಾದ ಆರಂಭದಲ್ಲೇ ಒಂದು ಹೊಸ ಕಾರ್ಯಕ್ರಮವನ್ನ, ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾರೆ. ಯಾಕಂದ್ರೆ ನೋಡಿ, ನಮ್ಮ ತಂದೆ ತಾಯಿಗಳು ಪಟ್ಟಿರುವಂತಹ ಕಷ್ಟವನ್ನ ನಾವು ಕಣ್ಣಾರೆ ಕಂಡಿರ್ತೀವಿ. ಹಾಗಾಗಿ ಅಂಥ ಕಷ್ಟ ಬೇರೆ ತಂದೆ ತಾಯಿಗಳಿಗೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಎಷ್ಟೋ ಜನ ಸ್ಟೂಡೆಂಟ್ಸ್ಗಳು ಪಾಪ ಕಷ್ಟಪಟ್ಟು ಓದಿ ಇವತ್ತು ಸರ್ಕಾರಿ ಕೆಲಸ ತಗೊಂಡಿದ್ದಾರೆ, ತಮ್ಮ ತಂದೆ ತಾಯಿನ ಖುಷಿಯಿಂದ ನೋಡ್ಕೊಳ್ತಿದ್ದಾರೆ. ಅದೇ ರೀತಿಯಾದಂಥ ಒಂದು ಭಾವನೆ, ಅದೇ ರೀತಿಯಾದಂಥ ಕಷ್ಟವನ್ನ ಅನುಭವಿಸಿದಂಥ ಮಹಾಂತೇಶ್ ಬೀಳಗಿಯವರು ತಾವು IAS ಅಧಿಕಾರಿಯಾದ ಮೇಲೆ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾರೆ. ಪಿಂಚಣಿ ಅದಾಲತ್ ಕಾರ್ಯಕ್ರಮ ಅಂತೇಳಿ ಅದರ ಒಂದು ಯೋಜನೆಯ ಹೆಸರು. ಈ ವಿಚಾರವನ್ನ ಅವರೇ ಖುದ್ದು ಹೇಳಿಕೊಂಡಿದ್ದಾರೆ. ಏನಂತ, ನನ್ನ ತಂದೆ ನಾನು 5 ವರ್ಷ ವಯಸ್ಸಿನವನಿದ್ದಾಗಲೇ ನಮ್ಮನ್ನ ಬಿಟ್ಟು ಅಗಲಿದ್ರು. ತಂದೆ ಇಲ್ಲದೆ ಕೇವಲ ತಾಯಿಯ ಪರಿಶ್ರಮದಿಂದ ಬೆಳೆಯೋದಿದೆಯಲ್ಲ ಮಕ್ಕಳ ಸಂಕಷ್ಟ, ಅದು ನಿಜಕ್ಕೂ ಹೇಳತೀರದು. ತಂದೆ ಅನ್ನುವಂಥ ವ್ಯಕ್ತಿ ಯಾರ ಮನೆಯಲ್ಲಿ ಇರೋದಿಲ್ವೋ ಆ ಮನೆಯಲ್ಲಿ ಮಕ್ಕಳ ಏಳಿಗೆ ಬಹಳ ಕಷ್ಟ.
ತಂದೆಯ ಸಪೋರ್ಟ್ ಇದ್ರೆ ಮಾತ್ರ ಮಕ್ಕಳಿಗೆ ಒಂದು ಆನೆ ಬಲ. ಅದರಲ್ಲೂ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಇಬ್ಬರಿಗೂ ತಂದೆ ಇಲ್ಲ ಅಂತಂದ್ರೆ ಜೀವನ ಬಹಳ ಕಷ್ಟ. ಲೈಫಲ್ಲಿ ಸೆಟಲ್ ಆಗೋದೇ ಬಹಳ ದೊಡ್ಡ ಮಟ್ಟದ ಒಂದು ಚಾಲೆಂಜ್. ಆದ್ರೆ ಆ ಚಾಲೆಂಜನ್ನ ಬಹಳ ಬೇಗ ಈಡೇರಿಸ್ಕೊಂಡಂಥವ್ರು, ಬಹಳ ಚಾಲೆಂಜಿಂಗ್ ಆಗಿ ಬದುಕನ್ನ ನಡೆಸಿದಂಥವ್ರು ಮಹಾಂತೇಶ್ ಬೀಳಗಿಯವರು. ಕಿತ್ತು ತಿನ್ನುವಂಥ ಬಡತನ ಇದ್ದಂಥ ಸಂದರ್ಭದಲ್ಲಿ ಅವರ ತಾಯಿ ವಿಧವಾ ವೇತನಕ್ಕಾಗಿ ಅಲೆದಾಡ್ತಾ ಇದ್ರಂತೆ. ವಿಧವಾ ವೇತನ ಬೇಕು ಅಂತಂದಾಗ ಅರ್ಜಿ ಸಲ್ಲಿಕೆ ಮಾಡ್ತಾರೆ. ನಮ್ಮೆಲ್ರಿಗೂ ಗೊತ್ತಿದೆ, ಸರ್ಕಾರ ವಿಧವಾ ವೇತನವನ್ನ ಕೊಡ್ತಾ ಇದೆ, ಅದಕ್ಕೆ ಅರ್ಜಿ ಹಾಕಬೇಕು, ಒಂದಷ್ಟು ದಾಖಲೆಗಳನ್ನ ಕೊಡಬೇಕು. ಅವರು ನಿಜಕ್ಕೂ ವಿಧವೆ ಅಂತ ಹೇಳಿ ಅಂದ್ರೆ ಕನ್ಫರ್ಮ್ ಆದಾಗ ಅವರಿಗೆ ವಿಧವಾ ವೇತನ ಸಿಗುತ್ತೆ. ಆದ್ರೂ ಅದೇನು ಇಮಿಡಿಯೇಟ್ ಆಗಿ ಸಿಗಲ್ಲ, ಅದಕ್ಕೆ ಸಾಕಷ್ಟು ದಿನ ಅಲಿಬೇಕಾಗಿ ಬರುತ್ತೆ. ಹಂಗೆ ಸಾಕಷ್ಟು ದಿನಗಳ ಕಾಲ ಅಲದಾಡಿದ್ರಂತೆ ಮಹಾಂತೇಶ್ ಬೀಳಗಿ ಅವರ ತಾಯಿ. ಅನೇಕ ದಿನಗಳವರೆಗೆ ತನ್ನ ತಾಯಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅವರನ್ನು ಅಲೆದಾಡಿಸಿ ರೋಸ್ ಹೋಗಿಸ್ಬಿಟ್ಟಿದ್ದಾರೆ. ಆದರೂ ಕೊನೆಗೆ ತನ್ನ ತಾಯಿಗೆ 25 ರೂಪಾಯಿ, ಈ ಕೇವಲ 25 ರೂಪಾಯಿ ವಿಧವಾ ವೇತನವನ್ನ ಕೊಡೋದಕ್ಕೆ 100 ರೂಪಾಯಿ ಲಂಚವನ್ನ ಪಡ್ಕೊಂಡಿದ್ರಂತೆ. ನೋಡಿ, ಎಂಥ ಒಂದು ಲಂಚ ಬಾಕರು ಇದ್ರು ಆ ಕಾಲದಲ್ಲೂ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. 25 ರೂಪಾಯಿ ವಿಧವಾ ವೇತನ ಕೊಡೋಕೆ 100 ರೂಪಾಯಿ ಲಂಚ ಕೇಳಿದ್ರಂತೆ. ಇದು ಈ ಘಟನೆ ಮಹಾಂತೇಶ್ ಬೀಳಗಿಯವರ ಮನಸ್ಸಿನ ಮೇಲೆ ಬಹಳ ದೊಡ್ಡ ಮಟ್ಟದ ಪರಿಣಾಮವನ್ನ ಬೀರತ್ತೆ. ನನ್ನ ತಾಯಿಗೆ ವಿಧವಾ ವೇತನದ ಆದೇಶ ಪತ್ರವನ್ನ ಕೊಡ್ತಾರೆ ಯಾವಾಗ? 100 ರೂಪಾಯಿ ಲಂಚ ಕೊಟ್ಟ ಮೇಲೆ. ಇದನ್ನೆಲ್ಲ ಗಮನಿಸಿದ ನನಗೆ ನನ್ನ ತಾಯಿಗೆ ಆದ ಅನ್ಯಾಯ ಸಮಾಜದ ಬೇರಾವ ತಾಯಂದ್ರಿಗೂ ಆಗಬಾರದು ಅನ್ನುವಂಥ ಸಂಕಲ್ಪವನ್ನ ಮಾಡ್ತಾರೆ. ಕಷ್ಟಪಟ್ಟು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಹಂತ ಹಂತವಾಗಿ ಬೆಳೆದು ಇವತ್ತು ಜಿಲ್ಲಾಧಿಕಾರಿಯಾಗಿ ಬೇರೆ ಬೇರೆ ನಿಗಮಗಳಲ್ಲಿ ಬಹಳ ದೊಡ್ಡ ಮಟ್ಟದ ಹುದ್ದೆಯನ್ನು ಅವರು ನಿರ್ವಹಿಸಿದ್ದಾರೆ. ನನ್ನ ಮೊದಲ ಗುರಿ ನನ್ನ ತಾಯಿ ಅನುಭವಿಸಿದ ಕಷ್ಟವನ್ನ ಬೇರೆ ತಾಯಿಯಂದರು ಅನುಭವಿಸಬಾರದು ಅನ್ನುವಂಥದ್ದಾಗಿತ್ತು. ಈ ಹಿನ್ನೆಲೆ ನಾನು ಜಿಲ್ಲಾಧಿಕಾರಿಯಾದ ತಕ್ಷಣ ಮೊದಲು ಮಾಡಿದ ಕೆಲಸ ಅಂದ್ರೆ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದು ಅಂತ ಹೇಳಿ ಖುದ್ದು ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಇದರ ಉದ್ದೇಶ ತಹಶೀಲ್ದಾರ್ ಕಚೇರಿ ಜನರ ಮನೆ ಬಾಗಿಲಿಗೆ ಅನ್ನೋದು. ಜನರು ತಹಶೀಲ್ದಾರ್ ಕಚೇರಿಗೆ ಅಲಿಬೇಕಾಗಿರುವಂಥ ಪರಿಸ್ಥಿತಿ ಇರುವಂಥ ಸಂದರ್ಭಗಳಲ್ಲಿ ಅದೇ ತಹಶೀಲ್ದಾರ್ ಕಚೇರಿ ಜನರ ಮನೆ ಮನೆ ಬಾಗಿಲಿಗೆ ಹೋಗಿ ವಿಧವಾ ವೇತನವನ್ನ ಕೊಡುವಂಥ ಒಂದು ವ್ಯವಸ್ಥೆ ಜಾರಿಗೆ ತರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದಾಗಿ ಮಹಾಂತೇಶ್ ಬೀಳಗಿಯವರು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನ ಜಾರಿಗೆ ತರ್ತಾರೆ. ಅದು ಜಾರಿಗೆ ಬಂದ ಮೇಲೆ ಪ್ರತಿ ಒಂದು ಹಳ್ಳಿ ಗ್ರಾಮಗಳಲ್ಲೂ ಅವ್ರು ಎಲ್ಲಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ರು ಅಲ್ಲೆಲ್ಲ ಕಡೆಗಳಲ್ಲಿ ಕೂಡ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳೇ ಎಲ್ಲೆಲ್ಲಿ ವಿಧವೆಯರಿದ್ದಾರೋ ಅವರನ್ನ ಗುರುತಿಸಿ ಅವರ ಮನೆ ಬಾಗಿಲಿಗೆ ಹೋಗಿ ಅರ್ಜಿಗಳನ್ನ ಫಿಲಪ್ ಮಾಡಿಕೊಂಡು ಖುದ್ದು ಅವ್ರಿಗೆ ವಿಧವಾ ವೇತನವನ್ನ ಕೊಡಬೇಕು ಅನ್ನುವಂಥ ನಿಯಮವನ್ನ ಜಾರಿಗೆ ತರ್ತಾರೆ. ಅದೇ ರೀತಿಯಾಗಿ ಕೆಲಸಗಳು ಇವತ್ತಿಗೂ ಕೂಡ ನಡೀತಾ ಇದೆ.
ಇದರ ಅರ್ಥ, ನಮ್ಮ ಅಧಿಕಾರಿಗಳು ಜನರ ಮನೆ ಬಾಗಿಲಿಗೆ ಹೋಗಿ ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಸರ್ಕಾರದಿಂದ ಸಿಗಬೇಕಾಗಿರುವ ವಿವಿಧ ಪಿಂಚಣಿ ಯೋಜನೆಗಳನ್ನ ತಲುಪಿಸೋದು. ಈ ನಮ್ಮ ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಜಿಲ್ಲೆಯ ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಚಾಚೂ ತಪ್ಪದೆ ನಿರ್ವಹಿಸಬೇಕು ಅಂತ ಹೇಳಿ ನಾನು ಸೂಚಿಸಿರ್ತೇನೆ ಅಂತ ಹೇಳಿ ಅವರು ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ಸಂದರ್ಭದಲ್ಲಿ ಅದೇ ರೀತಿ ಸೂಚನೆ ಕೊಟ್ಟಿರ್ತಾರೆ. ಆದರೆ ಇವತ್ತು ಅವರು ನಮ್ಮೊಂದಿಗಿಲ್ಲ. ಆದರೆ ಅವರು ಯಾವ್ಯಾವ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡಿದ್ರು ಅಲ್ಲೆಲ್ಲ ಮಾನವೀಯತೆಯನ್ನು ಮೆರೆದಿದ್ದಾರೆ. ಯಾರೇ ಸಹಾಯ ಬೇಡಿ ಬಂದರೂ ಕೂಡ, ಯಾವುದೇ ಸರ್ಕಾರಿ ಕೆಲಸಗಳಾಗಬೇಕು ಅಂದ್ರೂ ಕೂಡ ಅವರು ಮುಂದೆ ನಿಂತು ಸಹಾಯವನ್ನ ಮಾಡಿರುವಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಆದರೆ ಇದು ಒಂದು ಸಣ್ಣ ಅನ್ನೋದಕ್ಕಿಂತ ಇದು ದೊಡ್ಡ ಮಟ್ಟದ ಸಾಧನೆ ಅಂತ ಹೇಳಿದ್ರು ಕೂಡ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿಗೂ ಕೂಡ ಆ ಒಂದು ಹಳ್ಳಿಗಳಲ್ಲಿ ವಿಧವೆಯರು ಅಲೆದಾಡಬೇಕಾಗಿಲ್ಲ. ವಿಧವಾ ವೇತನ ಪಡ್ಕೊಳ್ಳೋಕೆ ಖುದ್ದು ತಹಶೀಲ್ದಾರ್ ಕಚೇರಿಯಿಂದಲೇ ಅಧಿಕಾರಿಗಳು ಮನೆ ಬಾಗಿಲಿಗೆ ಹೋಗಿ ಅವರಿಗೆ ವಿಧವಾ ವೇತನವನ್ನ ಕೊಡುವಂಥ ವ್ಯವಸ್ಥೆ ಇವತ್ತಿಗೂ ಕೂಡ ನಡೀತಾ ಇದೆ. ಅದು ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಡಿಬೇಕು. ಕಾರಣ ಮಹಾಂತೇಶ್ ಬೀಳಗಿಯವರ ಕೊಡುಗೆ ಅದು. ಆ ಕೊಡುಗೆ ಎಷ್ಟೇ ಶತಮಾನಗಳು ಕಳೆದ್ರೂ ಕೂಡ ಹಾಗೆ ಉಳಿಬೇಕು, ಉಳಿಸ್ಕೊಳ್ಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ. ತಹಶೀಲ್ದಾರ್ ಕಚೇರಿಗೆ ಯಾರೇ ಬರಲಿ, 5 ವರ್ಷ ಬರ್ತಾರೋ, 10 ವರ್ಷ ಇರ್ತಾರೋ, ಎಷ್ಟು ವರ್ಷ ಅವ್ರು ಸರ್ಕಾರಿ ಕೆಲಸದಲ್ಲಿ ಇರ್ತಾರೋ ಅಷ್ಟೂ ವರ್ಷಗಳ ಕಾಲ ಮಹಾಂತೇಶ್ ಬೀಳಗಿಯವರು ತಂದಿರುವಂತಹ ಈ ಒಂದು ಹೊಸ ಯೋಜನೆ ಏನಿದೆ, ಆ ಯೋಜನೆಯನ್ನು ಅವರು ಜಾರಿ ಮಾಡಿದ್ರೆ ಮಾತ್ರ ಅವರ ಕೊಡುಗೆ ಸಾರ್ಥಕ. ಹಾಗಾಗಿ ಇದು ನಿಜಕ್ಕೂ ಮಹಾಂತೇಶ್ ಬೀಳಗಿಯವರು ಕೊಟ್ಟಂತಹ ಬಹಳ ದೊಡ್ಡ ಮಟ್ಟದ ಕೊಡುಗೆ. ಈ ಒಂದು ಸಂದರ್ಭದಲ್ಲಿ, ನೋವಿನ ಸಂದರ್ಭದಲ್ಲಿ ನಾವು ಅವರ ಈ ಸಾಧನೆಯನ್ನ ನಾವು ನೆನಪು ಮಾಡಿಕೊಳ್ಳಲೇಬೇಕು.